ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಬೆಂಗಳೂರಿನ ಪೀಣ್ಯ ಎಸ್ಆರ್ಎಸ್ ನಗರದಲ್ಲಿ Surapura ಮತಕ್ಷೇತ್ರದಿಂದ ಅರವತ್ತಕ್ಕೂ ಹೆಚ್ಚು ಕುಟುಂಬಗಳು ಕೂಲಿ ಮಾಡಲು ತಮ್ಮ ಕುಟುಂಬ ಸಮೇತದಿಂದ ಹೋಗಿ ಪೀಣ್ಯ ಎಸ್ಆರ್ಎಸ್ ನಗರದಲ್ಲಿ ಸಣ್ಣ ಸಣ್ಣ ಜೋಪಡಿಗಳನ್ನ ಹಾಕೊಂಡು ವಾಸವಾಗಿದ್ರು. ಇದ್ದಕ್ಕಿದ್ದ ಹಾಗೆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನರವರು ದಯಾ ದಕ್ಷಿಣೆ ಗೌರವ ಇಲ್ಲದೆ ಕಾರಣಾಂತರವಿಲ್ಲದೆ ಅಲ್ಲಿ ಜೋಪಡಿಗಳನ್ನ ಹಾಕಿಕೊಂಡು ನೆಲೆಸಿದ್ದ ಜೋಪಡಿಗಳನ್ನ ಜೆಸಿಬಿ ಮೂಲಕ ಕಿತ್ತು ಹಾಕಿ ನೆಲಸಮ ಮಾಡಿಸಿದ್ದಾರೆ. ಅಲ್ಲದೆ ಅವರ ಸಹಚರರಿಂದ ಇಲ್ಲಿಂದ ನೀವು ನಿಮ್ಮ ಉತ್ತರ ಕರ್ನಾಟಕಕ್ಕೆ ಹೋಗಬೇಕು, ಇಲ್ಲ ಅಂದ್ರೆ ನಾವು ಏನು ಮಾಡ್ತೇವೆ ನಮಗೆ ಗೊತ್ತಿಲ್ಲ, ನಾವು ಯಾರಿಗೂ ಬಗ್ಗಲ್ಲ ಅಂತ ಹೆದರಿಸಿದ್ದಾರೆ. ವಲಸೆ ಹೋದ ಕೂಲಿ ಕಾರ್ಮಿಕರಿಗೆ ದಿಕ್ಕು ತೋಚದಂತಾಗಿದೆ. ಸುದ್ದಿ ತಿಳಿಯುತ್ತಿದ್ದ ಹಾಗೆ Surapura ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ ಅವರು ಸುದ್ದಿ ತಿಳಿಯುತ್ತಿದ್ದ ಹಾಗೆ ಸ್ಥಳಕ್ಕೆ ಭೇಟಿ ಕೊಟ್ಟು ಬೀದಿಗೆ ಬಿದ್ದಿದ್ದ ಕುಟುಂಬಸ್ಥರಲ್ಲಿ ಧೈರ್ಯವನ್ನ ತುಂಬಿದ್ರು. ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಭೇಟಿ ಮಾಡಿ ಅವರೊಂದಿಗೆ ನಾನು ಮಾತನಾಡ್ತೇನೆ, ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮಾತನಾಡಿ ನ್ಯಾಯ ಕೊಡಿಸುವುದಾಗಿ ಧೈರ್ಯ ತುಂಬಿದ್ದಾರೆ. ಈ ಕೃತ್ಯ ಎಸಗಿದವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು, ನೀವು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ ಅಂತ ರಾಜು ವೇಣುಗೋಪಾಲ್ ನಾಯಕರವರು ಧೈರ್ಯವನ್ನ ತುಂಬಿದ್ದಾರೆ. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತಾಳಿಕೋಟೆ.
ಹಿರಿಯರು, ನಾಯಕರು, ನಮ್ಮ ನಾಯಕರು, ನಮ್ಮ ಪಕ್ಷದ ನಾಯಕರು ಅವ್ರು ಬಂದಿದ್ದಾರೆ ನಿಮ್ ಕಷ್ಟ ಸುಖನ ಹಂಚ್ಕೊಳ್ಳಿಕ್ಕೆ. ಸಮಾಜದ ಪರಮ ಗುರುಗಳು ಬಂದಿದ್ದಾರೆ. ಅವ್ರ ಪಾದಗಳಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ಬೆಂಗಳೂರಿನ ನಮ್ಮೆಲ್ಲರ ಕಾರ್ಪೊರೇಟರ್, ನಮ್ಮೆಲ್ಲರ ಮುಖಂಡರ ಪರವಾಗಿ
ಸತ್ಯ ಸತ್ಯ.
ಈ ಒಂದು ನಿಮಗೆ ಬೆಂಬಲವಾಗಿ ಈ ಕಾರ್ಯಕ್ರಮಕ್ಕೆ
ಇದು ತಪ್ಪು. ಇದು ಇಂತಹ ಒಂದು ಕೆಲಸವನ್ನ ಯಾವ ಶಾಸಕರು ಮಾಡಬಾರ್ದು, ಯಾರೇ ಆಗಿರ್ಲಿ, ಯಾವ ಪಾರ್ಟಿಲೇ ಇರ್ಲಿ, ಇದು ಅನ್ಯಾಯ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ಅವರಲ್ಲಿದ್ದಂತಹ ಒಂದು ಆಸಕ್ತಿ, ನಮ್ಮ ಜನ ಸುರ್ಪುರಿಂದ ಇಲ್ಲಿ ಬಂದು ಅವರ ಕೂಲಿ ಕೆಲಸವನ್ನ ಮಾಡಿ ಅವ್ರದೇ ಆದ ಒಂದು ಜೀವನವನ್ನ ಕಟ್ಟಿಕೊಂಡು ಹೇಗೋ ಒಂದು ನೆಮ್ಮದಿಯ ಬದುಕನ್ನ ಸಾಗಿಸ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಇಂಥ ಒಂದು ದೌರ್ಜನ್ಯ, ಅಟ್ಟಹಾಸ ಆಗಿರೋದು ನಿಜಕ್ಕೂ ಇದು ನಮ್ಮೆಲ್ಲರ ಒಂದು ನೋವಿನ ಸಂಗತಿ ಅಂತ ಹೇಳೋದಕ್ಕೆ ಇಷ್ಟ ಪಡ್ತೀನಿ. ಜೊತೆಗೆ ಹಾಗೆ ಹೀಗೆ ಅವ್ರು ಹೇಳಿದ್ರು, ಸಿ ಎಂ ಇದ್ದಾರೆ, ಡಿ ಸಿ ಎಂ ಇದ್ದಾರೆ, ಡಿ ಕೆ ಸುರೇಶ್ ಅವರು ಇದ್ದಾರೆ, ಅವರೆಲ್ಲರೂ ಬರ್ತಾರೆ, ಅಧಿಕಾರಿಗಳು, ಡಿ ಸಿ ಆಗಿರ್ಬೋದು, ಅವರೆಲ್ಲರೂ.
ನಮ್ಮೂರಿಗೆ ಅವ್ರು ಬಂದ್ಮೇಲೆ ಅವ್ರು ನಮ್ಮ ಅಣ್ಣ ತಮ್ಮದಿರಣ್ಣ, ಅವ್ರು ಅವ್ರೇನ್ ನಮ್ಮನ್ನ ಹತ್ರ ಯಾರು ಬೇಡ ತಿಂತಿಲ್ಲ, ಅವ್ರು ದುಡ್ಡು ತಿಂತವ್ರೆ, ಅವ್ರನ್ನ ಕಿತ್ತಿನ್ನೋ ಕೆಲಸ ಮಾಡಬಾರ್ದು.
ಇವರಿಗೆಲ್ಲ ಒಂದು ಖುಷಿ ಆಯ್ತು ಅಂದ್ರೆ
ನಮ್ಮೂರು ಅವ್ರು ಬಂದವ್ರೆ, ನಮ್ ಧೈರ್ಯ, ನಮ್ ನ್ಯಾಯ ಸಿಗ್ತದೆ ಅನ್ನೋ ಒಂದು ಕಾನ್ಫಿಡೆಂಟ್ ಅವ್ರು ಹುಟ್ಟುತ್ತೆ. ನೊಂದೋಗಿದ್ದಾರೆ ಅವರು, ಅವ್ರ ಕಣ್ಣುಗಳಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ಮಕ್ಕಳು ಸೇರಿಸಿ.
ನಿಮ್ ನೋವು.
ಅಧಿಕಾರಿಗಳ ಮೇಲೆ ಒತ್ತಡವನ್ನು ತರ್ತೇನೆ. ನಿಮಗೆ ಆದ ನಷ್ಟವನ್ನ ತುಂಬಿಸ್ಕೊಡ್ಲಿಕ್ಕೆ ಸರ್ಕಾರದಿಂದ ಏನೇನು ಕ್ರಮ ತಗೊಳ್ಬೇಕು ಅದನ್ನ ತಗೊಳ್ಲಿಕ್ಕೆ ನಾನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡ್ತೀವಿ ಅಂತ ಹೇಳಿ ಆ ಸುರಪುರದಿಂದ ಇಲ್ಲಿಗೆ ಬಂದು ಇದು ಮಾಡಿದ್ರಿಂದ ನಮ್ಮ ಆಶೋಕರ ಪರವಾಗಿ, ನಮ್ಮ ವೇಲಣ್ಣ, ನಿಮ್ಮೆಲ್ಲರ ಪರವಾಗಿ ನಾವೆಲ್ಲ ನಿಮ್ಗೆ ಅಭಾರಿಯಾಗಿದ್ದೇವೆ ಅಣ್ಣ.
ಆ, ಈ ರೀತಿ ಎಲ್ಲ ಸಮಸ್ಯೆಗಳಾಗ್ಯದ, ಮನೆಗಳು ಹೊಡೆದಾರ ಅಂತ ಹೇಳ್ಬಿಟ್ಟು ಗೊತ್ತಾಯ್ತು. ನಮ್ಮ ಕಾರ್ಪೊರೇಟರ್ಗಳು ಮತ್ತು ನಮ್ಮ ಸುರ್ಪೂರು ಆ, ನಮ್ಮ ಯುವಕರು ನಮ್ಗೆ ಗೊತ್ತಿರೋರು ಫೋನ್ ಮಾಡಿದ್ರು, ಈ ಈ ರೀತಿ ಆಗ್ಯದ ಅಂತ ಹೇಳ್ಬಿಟ್ಟು. ಬೆಳಗ್ಗೆನೆ ಬಂದ್ಬಿಟ್ಟು ನಾನು ಆ, ಎಂಟು ಒಂಬತ್ತು ಗಂಟೆಗೆ ಸಿ ಎಂ ಸಾಹೇಬ್ರನ್ನ, ಆ, ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮತ್ತೆ ಡಿ ಕೆ ಸುರೇಶ್ ಸಾಹೇಬ್ರಿಗೆ, ಅವ್ರಿಗೆ ಆ, ಈ ಮೂವರಿಗೂ ಭೇಟಿಯಾಗಿ ಈ ರೀತಿ ಎಲ್ಲ ತೊಂದರೆ ಆಗ್ಯದ, ಬಹಳಷ್ಟು ತೊಂದರೆ ಆದ ಅಂತ ಹೇಳ್ಬಿಟ್ಟು ಆ, ಅಲ್ಲಿ ಹೋಗಿ ಮೀಟ್ ಮಾಡಿದ್ದೀನಿ. ಆ, ಇಲ್ಲಿ ಆ, ನಿಂತಂತ ಎಲ್ಲ ಏನು ನಮ್ಮ ಸುರ್ಪೂರಿನ ಜನರಿಗೆ ತೊಂದರೆ ಆಗಿದೆ ಅಂತ ಎಲ್ಲ ಸಂಘಟನೆದವರು ಮತ್ತು ಕಾರ್ಪೊರೇಟರ್ ಎಲ್ಲ ಬಂದ್ಬಿಟ್ಟು ತಮಗೋಸ್ಕರ ನಿಂತಾರ. ಆ, ನನ್ನ ಪರವಾಗಿ.
ಅಳು ಬರ್ತೀನಿ ನೋಡಿದ್ರೆ ಇರಕ್ಕಾಗಲ್ಲ. ಈ ಅಮ್ಮ ಓದಿದ್ದಾರೆ ಕಾಲಲ್ಲಿ.
ಹುಟ್ಟಿ ಬೆಳೆದಿರೋರು ನಾವು ಅಲ್ಲಿ ನಮ್ಮ ಕರ್ನಾಟಕದಾಗ. ನಮ್ಗಿದು ಕರ್ನಾಟಕದಾಗ ನಮ್ಗೆ ಹಕ್ಕಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ಇದೇ ನಾನು ಇರ್ತೀನಿ, ಅದ್ರ ಬಗ್ಗೆ ವಿಚಾರ ಮಾಡ್ಬೇಡ್ರಿ,
ಅಕ್ಕ ಐತೆ ಇಲ್ಲ ಸರ್ ನಮ್ಮನ್ನ.
ಆಯ್ತು ಆಯ್ತು. ವಿಡಿಯೋ ತೆಗೆ ಕರೆಕ್ಟ್.
ವಿಚಾರ ಮಾಡ್ಬೇಡ್ರಿ. ನಾವು ನಮ್ಮ ಸರ್ಕಾರದವ್ರು ಯಾವಾಗಲೂ
ನಾವೇನಿಲ್ಲ, ಒಂದೇ ದಿನ ನಾವು ಟೈಮ್ ಕೊಟ್ಟಿವಿ ಸರ್. ನಾವು ಏನೋ ನಾವು ಅವ್ರು ಒಂದು ತಿಂಗಳ ತನಕ ನಮ್ಗೆ ಟೈಮ್ ಬೇಡ ಸರ್.
ಒಂದು ನಿಮಿಷ ತಡಿ, ಸಾಹೇಬ್ರು ಬರ್ತಾರೆ.
ಒಂದಿನ ಕೊಡು, ನಮ್ಮ ಜನ ಎಲ್ಲ ಹೋಗ್ಯಾರ, ನಿನ್ ಕಾಲ್ ಬೀಳ್ತೀನಿ ಅಂದ್ರೆ ನಮ್ಗೆ ಎದೆಗೆ ಒದ್ದು ತಗೊಳಲ್ಲ ಸರ್.
ಖಾಲಿ ಖಾಲಿ ಬಿದ್ರಿ ಹೆಣ್ಮಕ್ಳಿಗೆ ಕಾಲು ಒದ್ದಿದ್ದೀನಿ ಸರ್, ಮಗುನಿಗೆ
ಒಂದೇ ದಿನ
ಈಗ ಈಗ ಸಾಹೇಬ್ರು ಹೋಗಿ ಸಿ ಎಂ ಸಾಹೇಬ್ರು ನಮ್ಮ ದಣಿ ಸ ದಣಿ ಅಲ್ಲಿ ಹೋಗಿ ಮಾತಾಡಿ ಬಂದಾರ,
ಈಗ ಆಲ್ರೆಡಿ ಹೋಗಿ
ನಮ್ಗಿಷ್ಟು ನಾವು ಈ ಕಾಲು ಗುಡ್ಡ ಮೇಲೆ ಅಂದ್ರೆ ಇದೇನೆ ನಮ್ಗೆ ಜಾಗ ಬೇಕು.
ಈಗೆಲ್ಲ ವ್ಯವಸ್ಥೆ ಮಾಡಿಸ್ತಾರೆ.
ನೀವು ಆಲ್ರೆಡಿ ಕೇಳ್ತಾರೆ ಅನ್ಸ್ತದೆ.
ಇವ್ರನ್ನ ಬಿಟ್ಟು ನಾವು ಹೋಗಂಗಿಲ್ಲ. ಹಾ, ಎಲ್ಲಿಗೆ
ನಾವ್ ಎಲ್ಲಿ ಹೋಗಲ್ಲ ಸರ್.
ನಿಜವಾಗ್ಲೂ ಕಾಲಲ್ಲಿ ಓದಿದ್ದಾನೆ ಒಬ್ಬ ಎಮ್ ಎಲ್ ಎ ಮಾಡೋದು ಕೆಲಸ.
ಹೋಗಂಗಿಲ್ಲ. ಹಾ, ನಮ್ಗೆ ಎಲ್ಲಿ ನಮ್ಗೆ ಕೊಡ್ತೀವಿ ಅಂದ್ರೆ ನಮ್ಗೆ ಬೇಕಾಗಿಲ್ಲ, ನಮ್ಗೆ ಇದೇ ಜಾಗನೇ ಬೇಕು.
ಈಗ ಸಾ ನಮ್ಮ ದಣಿ ಸಿ ನಮ್ಮ ಮುಖ್ಯಮಂತ್ರಿ ಅವ್ರ ಹತ್ರ, ಉಪಮುಖ್ಯಮಂತ್ರಿ.
ನಾವು ಸತ್ರನು ನಮ್ಗೆ ಇಲ್ಲೇ ಬೇಕು ನಮ್ಮ ಸ್ಥಾನ. ಹಾ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.